ಹಣೆಗೆ ಇಟ್ಬಿಡಲ್ಲ, ಇಟ್ಬಿಟ್ಟು ಮನೆ ಮುಂದೆ ಹಾಕ್ಬಿಟ್ಟು ಬನ್ನಿ.
ಬೇಗ ಬೇಡ.
ಕೇಳ್ತಿದ್ವಿ ಬಟ್ಟೆ ಬೇಕು ಅಂದ್ರೆ ಬಟ್ಟೆ ಊಟ ಹಾಕೊಂಡು.
ಕೇಳಿದ ಸಲ ಕೊಟ್ಟಾರ ಮಾಡಿ ತಿನ್ನು.
ಈಗ ಹೊತ್ತಾಗಿ ನೀನ್ ಕೇಳ್ತಾ ಅಂತ ಕೊಟ್ಟಿಲ್ವಾ?
ತಿನ್ನು.
ಏನ ಏನ?
ಬಾ.
ಎಲ್ಲ ಜಾತ್ರೆಗೆ ಹೊರಟ್ವಿ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಇವಾಗ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ಮಂಡೇ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ರೆಡಿ ಕೂಡ ಆಗಿದ್ದೀನಿ. ಹೌದು, ಇವತ್ತು ಬಂದು ನಮ್ಮ ನಾದಿನಿ ಮಗನ ಪಾಪದು ನಾಮಕರಣ ಇದೆ. ಆಂಟಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ನಾದಿನಿ ಮನೆಗೆ. ಏಸ್ ಖುಷಿ. ಸೊ ಅಲ್ಲಿ ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮೂರಲ್ಲಿ ಅಂದರೆ ಅಪ್ಪ ಊರಲ್ಲಿ ಜಾತ್ರೆ ಕೂಡ ಇದೆ, ಹೊಸ್ಲು ಮಾರಮ್ಮನ ಜಾತ್ರೆ. ಆ್ಯಕ್ಚುಲಿ ನಿನ್ನೆನೇ ಹೋಗಬೇಕಾಗಿತ್ತು. ನಿನ್ನೆಯಿಂದನೇ ಊರಲ್ಲಿ ಹಬ್ಬ ಸ್ಟಾರ್ಟ್ ಆಗಿರೋದು. ನಿನ್ನೆ ಎಲ್ಲ ಕೊಂಡಾಯೋದು, ದೇವ್ರುಗಳಿಗೆ, ಗ್ರಾಮ ದೇವತೆಗಳಿಗೆಲ್ಲ ತಂಪು ತೋರೋದು, ಎಡೆ ಎಡೆ ಪೂಜೆ ಎಲ್ಲ ನಿನ್ನೆನೇ ಆಗಿರುತ್ತೆ. ಇವತ್ತು ಜಾತ್ರೆ ಮಾತ್ರ ಒಂದು ದಿನದ ಜಾತ್ರೆ. ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿ ಮಾಡೋದು. ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಆ್ಯಂಡ್ ಜೋರಾಗಿ ನಡೆಯುವಂಥ ಜಾತ್ರೆ. ನಿನ್ನೆನೇ ಹೋಗಬೇಕಾಗಿತ್ತು. ಇವತ್ತು ನಮ್ಮ ನಾದಿನಿ ಮಗನ ಪಾಪದು ನಾಮಕರಣ ಇರೋ ಕಾರಣ ಅಪ್ಪ ಇವ್ರ ಕಾಟ, ನಾಳೆ ಹೋಗೋಣ ಅಂತ ಹೇಳಿ ಉಳ್ಕೊಂಡಿರೋದು. ಅಕ್ಕ, ತಂಗಿ, ಮಗಳು ಎಲ್ಲರೂ ಕೂಡ ಹೋಗಿದ್ದಾರೆ. ಮತ್ತು ನನ್ನ ಮಗನಿಗೆ, ಚಿಕ್ಕವನಿಗೆ 2 ಗಂಟೆಗೆ ಎಕ್ಸಾಮ್ ಇದೆ. ಅವನನ್ನು ಬಿಟ್ಟು ನಾನು ಮತ್ತು ನನ್ನ ದೊಡ್ಡ ಮಗ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿ. ಅವನು ಎಕ್ಸಾಮ್ ಮುಗಿಸ್ಕೊಂಡು ಸಂಜೆ 5 ಗಂಟೆಗೆ ಎಕ್ಸಾಮ್ ಮುಗಿಯೋದು ಅವನಿಗೆ. ಆಫ್ಟರ್ನೂನ್ 2 ಗಂಟೆಯಿಂದ 5 ಗಂಟೆ ತನಕ ಎಕ್ಸಾಮು ಮುಗಿಸ್ಕೊಂಡು ಬರ್ತಾನವನು. ಸೊ ನಾವು ಹೋಗ್ಬಿಟ್ಟು ಫಂಕ್ಷನ್ ಮುಗಿಸ್ಕೊಂಡು ಹಂಗೆ ಅಮ್ಮನ ಮನೆ ಕಡೆ ಹೋಗ್ತೀವಿ. ಹೆಂಗಿರುತ್ತೆ ಇವತ್ತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಒಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಬೇಗ ಸಿಗ್ತೀನಿ, ಓಕೆನಾ? ಎಕ್ಸಾಮ್. ಹ್ಞೂ.
ಅದೇನಿದೆ ಅದು ಇಲ್ಲಿ ಹಣೆಗೆ ಇಟ್ಬಿಟ್ಟು, ಹಣೆಗೆ ಇಟ್ಬಿಡಲ್ಲ, ಇಟ್ಬಿಟ್ಟು ಮನೆ ಮುಂದೆ ಹಾಕ್ಬಿಟ್ಟು ಬನ್ನಿ.
ಮೊನ್ನೆ ತೀರ್ಥ ಕೊಡೋಣ, ತೀರ್ಥ ಮಾಡಿದಾರಲ್ಲ. ಇಲ್ಲಿ ಬಾ, ಇಲ್ಲಿ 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 ಸಜ್ಜಿಗೆ ನೀರು ಹಾಕೋದು, ಸಜ್ಜಿಗೆ ನೀರು, ಇಲ್ಲಿ ಮೇಲೆ ನೀರು ಹಾಕೋದು. ಕೈ ತೋರಿಸಿ. ಓಂ ಪ್ರಾಣಾಯ ಸ್ವಾಹ, ಉದನಾಯ ಸ್ವಾಹ,
ಚೆನ್ನಾಗಿದ್ರಾ?
ನೀ ಚೆನ್ನಾಗಿರ್ಬೇಕು.
ಮನಾಯ ಸ್ವಾಹ, ಸಮನಾಯ ಸ್ವಾಹ, ಮಹಾಗಣಪತಿ ಸಫಲ ಭಕ್ತ ಸಮರ್ಪಯಾಮಿ.
ಆ ಕಡೆಗೆ ಹೋಗ್ಬೋದಾ?
ಹಾ, ಅಡ್ಡಿ.
ಹೋಗು ಹಿಂಗೆ.
ಯಾರೋ ಫೋನ್ ಮಾಡ್ತಾರೆ, ಯಾರೋ ಫೋನ್ ಮಾಡ್ರ.
ಪಾಪು ಶರ್ಟ್ ಸರಿ ಮಾಡಿ. ಹಾಂ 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 ನೋಡಿ, ಹಾಗೆ ಪಾಪು ಕೆಳಗಡೆ ಎತ್ಕೊಂಡು ಹಾಗೆ ಹೀಗೆ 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 ಹೀಗೆ.
ಬೇಗ ಬೇಡ.
ಕೈ ನೀಡಿ ಹೀಗೆ. ಗಣಪತಿ ಥರ. ಬನ್ನಿ, ಕೈ ಒಳಗಡೆ ಹಾಕಿ, ಕ್ಲೋಸ್ ಆಗಿ. ಕತ್ತೆಲ್ಲ ಹುಷಾರು ಪಾಪುಗೆ, ಹುಷಾರು. ಸ್ವಲ್ಪ ಈ ಕಡೆ ಕ್ಲೋಸ್, ಒಂಚೂರು ಮುಂದೆ ಪಾಪು, ಒಂಚೂರು ಹಿಂಗೆ ಎತ್ಕೊಳ್ಳಿ. ಪಕ್ಕ ಬನ್ನಿ. ಒಂಚೂರು ಒಳಗಡೆ ಹಿಂಗೆ ಟರ್ನ್ ಆಗಿ. ಕ್ಲೋಸ್ ಆಗಿ ಅಷ್ಟೇನು ಬೇಡ, ಸ್ವಲ್ಪ ಸ್ವಲ್ಪ ಸ್ಟ್ರೈಟ್ ಆಗಪ್ಪ, ಸ್ಟ್ರೈಟ್ ಆಗು.
ಯಾರಿಗೆ ಅಮ್ಮ?
ಹಾಗೆ ಕತ್ತೊಂಚೂರು ಹಿಂಗೆ. ಕಣ್ಮುಚ್ಬೇಡ.
ಅಮ್ಮ, ಏನ್ ಮಾಡ್ತ?
ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹಿಂದೆ ಹೋಗಿ ಸರಿಯಾಗುತ್ತೆ. ಒಂದು ಸ್ಟೆಪ್ ಹಿಂದೆ ಹೋಗಿ ನೀವೇನೆ ಸರಿಯಾಗುತ್ತೆ. ಹಾಂ, ಓಕೆ, ರೆಡಿ. ಬನ್ನಿ ಗುರು, ಮುಂದೆ ಮುಂದೆ ಹೋಗಿ ಅಮ್ಮ. ಎಲ್ಲೋಡಿ ಹಾಗೆ.
ಪ್ಯಾಂಟ್ ಎಳ್ಕೊಬಿಟ್ಟಿದ್ದದ.
ಇಲ್ಲ.
ಎತ್ಕೊಬಿಡು ಮೇಕೆ.
ಅಮ್ಮ ನಿಲ್ಸ್ಕೊಳ್ಳಿ ಹಾಗೆ. ನೀವು ಫ್ಯಾಮಿಲಿ ಎಲ್ಲ ಕೂತ್ಕೊಳ್ಳಿ, ಕರೀರಿ. ಸಿಂಗಲ್ ನಿಂತ್ಕೋಬೇಕು ಅನ್ನೋರು ನಿಲ್ಸ್ಕೊಳ್ಳಿ ಪಾಪ.
ಆಯ್ತಾ ನಿಮ್ಮದು?
ಪಾಪು ಸಿಂಗಲ್.
ಹಾಗೆ ನಾನು ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ. ಟೈಮ್ ಬಂದು 1, 1:30 ಥರ ಆಗೋಯಿತು. ಇನ್ನು ಊರಿಗೆ ಬಂದು ಇಲ್ಲಿ ನಾವು ಹಬ್ಬ ಎಲ್ಲ ಮಾಡಿಬಿಟ್ಟು ಮತ್ತೆ ವಾಪಸ್ ನಮ್ಮ ಮನೆಗೆ ಹೋಗಬೇಕಾಗಿರೋ ಕಾರಣ ಕರ್ಕೊಂಡೋಗೋ ತನಕ, ಬಾಣಂತಿ ಪಾಪನ ಕರ್ಕೊಂಡೋಗೋ ತನಕ ಎಲ್ಲ ಇರೋಕ್ಕಾಗಲಿಲ್ಲ. ಇನ್ನೊಂದು ಸಾರಿ ಬರ್ತೀನಿ ಅಂತ ಹೇಳಿ ನಾನು ಈಗ ಊರಿಗೆ ಹೊರಟೆ. ನೋಡ್ತಾ ಇರ್ಬೋದು, ಇದೇ ಬಂದು ಜಾತ್ರೆ ನಡೀತಾ ಇರುವಂಥ ಸ್ಥಳ, ಹೊಸ್ಲು ಮಾರಮ್ಮ ತಾಯಿ ದೇವಸ್ಥಾನ.
ಇಷ್ಟು ಬೇಗನೆ ಎಷ್ಟೊಂದು ಟ್ರಾಫಿಕ್ ಆಗಿದೆ ಅಂತ ಅಂದರೆ ಇನ್ನು ಸಂಜೆ ಮೇಲಂತೂ ಕೇಳೋದೇ ಬೇಡ. ಎಷ್ಟು 1-1.5 ಕಿಲೋಮೀಟರ್ ದೂರದಿಂದ ವೆಹಿಕಲ್ಗಳು ಸ್ಟಾಪ್ ಆಗಿದ್ವು. ಸಂಜೆ ಅಂತೂ ಇರ್ತು ಬರ್ತು ಟ್ರಾಫಿಕ್ ಆಗಿಬಿಡುತ್ತೆ, ಅಷ್ಟು ಜೋರು ಜಾತ್ರೆ ಇದು.
ಇದಂಗೆ ಹಾಕಿ ಅಂತೀನಿ.
ಹ್ಞೂ ಕಣ, ನಾನೇ.
ಅಯ್ಯೋ ಮಗ, ಯಾಕೋ ಬ್ಲರ್ ಬ್ಲರ್ ಬೇರೆ ಬರ್ತದೆ ಕಣ.
ನಾನು ಅದಕ್ಕೆ ಫೋನ ಈಚೆಗೆ ತೆಗ್ದೇ ಇಲ್ಲ, ಅದ್ರೊಳಗೆ ಆ ಗೂಡು ಒಳಗೆ ಐತೆ.
ನೀಚು ಫಸ್ಟ್ ಮಾತಾಡ್ಕೊಂಡು.
ಫೋನ್ ನೋಡ್ಬೇಕು ಅಂದ್ರೆ ಅಲ್ಲೇ ಹೋಗಿ ಕುತ್ಕೊತೀನಿ, ನೋಡ್ತೀನಿ, ವಾಪಸ್ ಅಲ್ಲೇ.
ನಡಿಯಪ್ಪ, ಒಂದೆರಡು ವಿಡಿಯೋ ಮಾಡ್ಕೊಡು, ಹಿಂದ್ಗಡೆ ಡ್ರೆಸ್ ಚೇಂಜ್ ಮಾಡ್ಕೊತೀನಿ.
ಚಂದ ಈಗ ಮೊಬೈಲ್ ಹೊಡೆದಾಕ್ತೀನಿ ನಾನು ನೆಕ್ಸ್ಟ್.
ಹೆಂಗು ಸ್ಕೂಲ್ ಗಾಡಿಲ್ಲ.
ಅದೇ ಹಂಗೆ ಮಾಡ್ಬಿಡು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದೆ ಫ್ರೆಂಡ್ಸ್. ನಮ್ಮ ಅಕ್ಕನೂ ನನ್ನ ತಂಗಿನೂ ಅಡುಗೆ ಮಾಡಿಬಿಟ್ಟು ರೆಸ್ಟ್ ಮಾಡ್ತವ್ರೆ ಅಲ್ವಕ್ಕ? ಕಾಲು ನೋವು ಬಂದ್ಬಿಟ್ಟವೆ.
ಪಾಪ ಅಕ್ಕನೇ ಎಲ್ಲ ಮಾಡಿರೋದು.
ಹಾಂ, ಇನ್ನೇನು ನೀನು ಓದಿಯಾ? ನೀನು ನಿನ್ನ ಮಗಳು ಕುಯ್ ಕೊಡೋಕ್ಕೆ ಟೈಮ್ ಸಾಕಾಗಿರಿಕ್ಕಿಲ್ಲ.
ಇದು ಮಾಡಿದ್ಲು.
ಅವಳು ಬರೋಷ್ಟ್ರಲ್ಲಿ ಕುಯ್ದು ಆಗಿತ್ತಾ? ಎಷ್ಟೊತ್ತಿಗೆ ಬಂದ್ಲು?
10 ಗಂಟೆಗೆ ಬಂದೆ.
ನನ್ನ ಬೇಬಿ ಡಾಲ್ ಅದು ಜಾತ್ರೆಗೆ ಹೋಗಕ್ಕೆ ರೆಡಿಯಾಗಿದೆ ಅಲ್ವಾ?
ನಾನು ಹೋಗಿದ್ದೆ.
ಆ?
ನಾನು ರೆಡಿ ಆಗಿದ್ದೀನಿ.
ನೀನ್ ಸೂಪರ್ ಆಗಿ ಕಾಣಿಸ್ತಾ ಇದೀಯಾ. ಕಿಸಾನಿ ಯಾರ ಜೊತೆ ಬಂದನು? ಎಷ್ಟೊತ್ತಿಗೆ?
ಹಿಡ್ಕೊ ಇಲ್ಲಿ, ತುಣಿತೀನಿ ಒಂಚೂರು.
ಅದು 2-3 ಸಾವಿರ ಆಗದ.
ಆಡ್ಬೇಡಿ. ಅವಳು ಏನಂತ?
ಕುಡಿ.
ಅದಿಲ್ದೆ ಇದ್ದಾಗ ಹೆಂಗೋ ಚೆನ್ನಾಗ.
ಕುಡಿ.
ಹೌದು.
ಕುಡಿ. ಅಯ್ಯೋ, ಎಷ್ಟು ಡೀಸೆಂಟ್ ಆಗಿ ಕುಡಿತಾ ಇದೆ ಮಗ ನೀರ ನೋಡಲ್ಲಿ.
ಏನೋ ಇದು?
ಒಳಗಿಸ್ಕೋಲ.
ಜೋರ ಮಾತಾಡಿದ್ರೇನು? ನಾವು ಮಾತಾಡೋದು ಹೆಂಗಲ್ಲ?
ನೀವು ಅಷ್ಟು ಇಲ್ದೇ ಕ್ಯಾಣ ಆಡ್ತೀರಿ ಅಂತ ನಾನು ಹೇಳ್ತೀನಿ.
ನಮ್ದು ಅಷ್ಟೇ.
ಅಮ್ಮ, ನಂಗೆ ಕಚ್ಕ ಕುಡಿದಿದೆ.
ನಿಂಗೆ ಇಂಚು ಮಾತಾಡ್ತಾ ಇರೋದು, ನಮ್ದು ಅಷ್ಟೇ ಅಂತ.
ಏನವ?
ದಿನ ದಿನಕ್ಕೆ 60 ವರ್ಷ ನಾಯಿ ಬುದ್ಧಿ ಬರೀ ಬುದ್ಧಿ.
ನಮ್ಮ ತಾತ ಮೊಮ್ಮಕ್ಳಿಗೆ, ಮಕ್ಳಿಗೆ, ನಮ್ಮ ಅಮ್ಮಂಗೆ ಎಲ್ಲಾರ್ಗು ಜಗಳ ಮಾಡ್ತಾವ್ರೆ ಫ್ರೆಂಡ್ಸ್.
ಗಳ್ಳ ನಿನಗೆ ಎಲ್ಲ ಇಡ್ಬೇಕು, ಸೆನ್ಸ್ ಕಲ್ತ್ಕೊಂಡ್ ಚೂರಾದ್ರು ಇಗ್ಲಾರ್ದೆ.
ನೀವು ಮಾತ್ರ.
ಓ, ನಿಮ್ಮ ತಾತಪ್ಪಂಗೆ ಇರ್ದು ಬರ್ದು ಹಾಕಿಲ್ಲ.
ಹಂಗ ಅನ್ಕ ಅನ್ಕ ನಾವು ಅದ್ರಿಗೆ ಬೆಳ್ತದ್ ದುಡ್ದಾಕ್ ಸೌಟ್ ಆಡ್ಸೋದ್ ನೋಡೋದಲ್ಲಿ ಸಾಕ್ಬಿಟ್ರಿ.
ನಾನಂತೂ ಏನು ತಿಂದಿಲ್ಲ ಅಮ್ಮ. ಗುಬ್ಬಿ ಎರಡು ಪೀಸ್, ನಾನೇ ಎರಡು ಪೀಸ್ ಬಿಟ್ಟು ಇನ್ನೇನು ಮುಟ್ಟಿಲ್ಲ ನಾವು.
ಅಯ್ಯೋ, ನೀನ್ ತಿಂದಾಕ್ಬಿಟ್ಟೆ. ಇಂಚು ಗುಬ್ಬಿ ತಿಂದಾಕ್ಬಿಟ್ರು ಅಂತ.
ಲೋ, ನಿಂಗೇನ್ ಮಾನ್ಮದಿ ಇಲ್ವಾ ಗಜ? ಮಾತಾಡಿಕಿಲ್ಲ ನನ್ನ ಜೊತೆ, ಆದ್ರೆ ನಾಯಿ ಕಚ್ತಾನಂಗ್ ಆಡ್ತೀರಕ್ಕೆ. ಮನ್ಸಾದವ್ರಿಗೆ ಗಜ ಒಂದ್ ಚೂರಾದ್ರೂ ಮಾನ್ಮರ್ದಿ ಇರ್ಬೇಕು.
ನಿಮ್ಮ ಮನೆಗಳಲ್ಲೂ ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಇದ್ರೆ ಹಿಂಗೆ ಆಡೋದು ನೋಡಿ. ಬಾಯಲ್ಲಂತೂ ಒಳ್ಳೆ ಪದಗಳು ಬರೀ ಕೆಲವರಿಬ್ರು ಬಾಯಲ್ಲಿ.
ಖಾಲಿ ಆಗಿರೋ ಬಾಟ್ಲ ಏನ್ ಎತ್ತುತ್ತಾ ಇದೆಯಾ ಹಂಗೆ?
ಎಣ್ಣೆ ಎತ್ತಂಗೆ.
ನೀರ್ ಬೇಕಪ್ಪ.
ಅದೇ ವಿಡಿಯೋ ಮಾಡ್ತೀಯಾ?
ಈಗ ಮಾಡ್ಕೊಂಡಿದ್ದು ನಾನು ಅವೇನು ಏನಂದ?
ಸಖತ್ ಮಾತು, ಇದನ್ನ ವಿಡಿಯೋ.
ಏನಂದೆ ಮಗ?
ನಾನು ಹೇಳಿದ್ದೆ, ಅವನಂದ.
ನೀನೇನಂದೆ?
ನನ್ನ ಬೈಕ್ ಕೇಳಿಸ್ಬೇಕು ಒಟ್ಟಲ್ಲಿ ಮಮ್ಮಿ.
ಓ, ಹೇಳು.
ವಿಡಿಯೋ ಮಾಡ್ತಾ ಸುಮ್ಮನಿರವ.
ಅದೇನೋ ವರ್ಡ್ ಬಂದಿಲ್ವಲ್ಲ.
ವಿಡಿಯೋ 34.
ಲೈನ್.
32ರಲ್ಲಿ ಹುಟ್ಟೇ ಇಲ್ಲ.
ಅದಕ್ಕೆ 34 ಹೇಳಿದ್ದು.
ಒಟ್ಟಲ್ಲಿ ಇಬ್ರು ಸುಮ್ಮನೆ ನಾರ್ಮಲ್ ಆಗಂತೂ ಮಾತಾಡಿಕ್ಕಿಲ್ಲಲ್ವ ನೀವಿಬ್ರುವೆ?
ನಾನು ಅವನ ಜೊತೆನೆ ನಾರ್ಮಲ್ ಆಗಿ ಮಾತಾಡಿಕ್ಕಿಲ್ಲ, ಬೈಕ್ ಕೇಳತ್ತೀನಿ, ನಿಮ್ ಜೊತೆ ನಾರ್ಮಲ್ ಆಗಿ ಮಾತಾಡಾರ?
ನಾರ್ಮಲ್ ಆಗಿ ಮಾತಾಡ್ತೀನಿ.
ಅದೇನೋ ಅಂತಾರ, ಏನೋ ಬಂದು ಕಾಮಲ್ಲಿ ಕಣ್ಗೆ ಕಾಣೋದಿಲ್ಲ ಬಣ್ಣ ಅಂತಾರಲ್ಲ, ಹಂಗೆ ನಿಮ್ಗೆ.
ಈಗ ಏನು?
ಬಾರಿ ಬೆಳಗೋಳೆ ಅಂತ ಹೇಳ್ತಾರ.
ಇವ್ನ್ ಹೊಟ್ಟೆಲಿ ಬೆಂಕಿ ಬಿಟ್ಟಂಗ ಐತೆ.
ಇಲ್ಲಿದ್ರೆ ಬೆಳಗಾದಿ ಅಂತ ಹೇಳಿ, ಇಲ್ಲಿದ್ರೆ ಬೆಳಗಾವಿ.
ನನ್ನ ಮನೆಯಿಂದಾನೆ ಬೆಳಗಾಗ್ ಬಂದಿರೋದು.
ಒಂದೆರಡು ದಿನ ನೀರಲ್ಲಿ ಮುಖ ತೊಳಿ ಎಷ್ಟು.
ಒಂದೆರಡು ದಿನ ಬೇಡ, ನಾವು ಈಗಿದ್ದು ಬೆಳಗ್ಗೆ ಗೆದ್ದ ಮಕ ತೊಳೆದ್ರೆ ಎಷ್ಟು ಫ್ರೆಶ್ ಕಾಣಿಸ್ತದೆ ಗೊತ್ತಾ ಇಲ್ಲಿಗುವೆ ಮೈಸೂರಿಗುವೆ.
ನ್ಯಾಚುರಲ್ ವಾಟರ್, ಅಲ್ಲಿ ಫಿಲ್ಟರ್ ವಾಟರ್.
ಹಾಂ, ಫಿಲ್ಟ್ರ್ ವಾಟ್ರ್ ಅಲ್ಲ, ತುಕ್ಕು ವಾಟ್ರು.
ಎಷ್ಟು ಖರಾಬ್ ಆಗಿರೋರೆಲ್ಲ ಇವ್ ಸೊಸೆಯರು ಬಂದು ಎಷ್ಟು ಚೆನ್ನಾಗಾಗೋರು ಗೊತ್ತಾ?
ಕೇಳಿಸ್ಕೊಂಬಿಡ. ವಿಡಿಯೋನಾ?
ಹಾಕು, ಹಾಕಿರೋದು ಹಾಕಿ ಹೇಳ್ತೀನಿ.
ಏನು?
ದೊಣ್ಣೆ ಬೇಕಾ?
ನೀನು ಇಲ್ಲ ಮೆಮ್ಮಿನೋ ಕರ್ಕೊಂಡು ಹೋಗ್ಬೇಕು.
ಯಾರನ್ನ ಯಾರನ್ನ?
ಒದಿ, ಕಾಲಲ್ಲಿ ಒದಿ, ಕಾಲಲ್ಲಿ ಒದಿ ಹೇಳ್ತೀನಿ, ಕಾಲ್ ಕೊಡ್ರದಕ್ಕೆ.
ಒದ್ದ ಕನಕ.
ಕೈ ಎತ್ತಬೇಡ ಅಂತ ಒಂದು ದಿವಸ ಹೇಳೋದು ನಿಂಗೆ.
ಅಣ್ಣ ಹೇಳ್ತಾನೆ.
3 ದಿನ 3 ದಿನದಿಂದ ತಿನ್ಸ್ಕೊಂಡ್ ಇದ್ನಲ್ಲ, ಅದಕ್ಕೆ ಸಿಕ್ಕಾಕೋಬೇಕು ನೋಡೋದು.
ಎಳ್ಕೊಂಡು ಚುಚ್ಬಿಡು ಹೇಳ್ತೀನಿ.
ತಾಯಿ ನೋಡಿ ಹೆಂಗೆ ಹೇಳ್ಕೊಳ್ತಾಳೆ, ಯಾಕಂತ ಚುಚ್ಚುಡು ಅಂತ.
ತಿರ್ಗಿಸ್ ಮಾತಾಡ್ತಾರೆ ಅವ್ನ ಜೊತೆ.
ಮಕ್ಕ ನೋಡು ಮಕ್ವ.
ನೆನ್ನೆ ಪಾಸ್ ಬಿಡುವಾಗ ಹೆಂಗ್ ಎಸ್ಬಿಡೋದಾದ ಎಸ್ಬಿಡು ಏನು?
ನೀನ್ ಯಾಕೆ ಹೇಳ್ಬೇಕು ನಾನು?
ಇಲ್ಲಿ.
ನೀವೇ ಕೇಳೋದ್ ನನ್ನ. ನಾನ್ ಒಳಗ್ ಬೈತಾನಿ, ಅವಳಗ್ ತಿರ್ಕ ಮಾತಾಡಿ ಅಂದ್ರೆ ಇವ್ರು ಬೇರೆಯ ನಿಂತಿದ್ದ. ನನ್ ಏನ್ ಖುಷಿ ಗುಬ್ಬಿ ಅಂತ ಕೆಳಗೆ ಕೂತ್ಕೊಂಡು ಇವ್ರು ಬೇರೆಯ.
ಗುಬ್ಬಿ.
ಇವ್ರೇನಂದಾರೋ ಕಣೆ.
ನಮ್ಮ ಅಜ್ಜಿ ಮನೆ ಅಂತಾರ ಅವನು. ನಮ್ಮ ತಾತನ ಮನೆ ಅಂತಾರ.
ಅಜ್ಜಿ ಮನೆ ಅಂತಾನೆ ಅನ್ನೋದು.
ಅಲ್ಲಿ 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 ಅವನ್ನ ಅವ್ನ ಬಾಯಿ ನೋಡಕ.
ಮಂತ್ರ ಉತ್ತವನೆ, ಮಂತ್ರ ಜಪಿಸ್ತಾವನೆ.
ಕಮ್ಮಿ ಸುಮ್ಮ ಪಿಟಿ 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 ಅಂತ ಇರ್ತಿದ್ವಿ ಒಬ್ಬೊಬ್ಳೆಯ.
ಅದೊಂಥರ ದೆವ್ವ ಅದು.
ನೋಡಿ ನಿನ್ನ.
ಅದೊಂಥರ
ಅವಳಿಗೆ
ಒಂದೊಂದೇ ಮಾತಾಡ್ತಿರೋದು. ಏ, ಅವ ಇದ್ ನಾನು ನೋಡಿರಿ ರೂಮಲ್ಲಿ
ಅವನು ಸೈಲೆಂಟ್ ಆಗಿ ಅಯ್ಯಮ್ಮ ಜೋರಾಗೆ ಪಿಟಿ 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 ಅಂತ ಇರ್ತಾಳೆ. ಒಂದು ಸೆಕೆಂಡ್ ಬಾಯಿ ಸುಮ್ಮನಿರಿಕಿಲ್ಲ ವೇಣು.
ಅಕ್ಕ, ಇವಳು ಆಗಲ್ಲ, ಚಿಕ್ಕದ್ರಾಯಿ ಒಬ್ಬೊಬ್ಳೆ ಮಾತಾಡೋಳಲ್ಲ ಕುತ್ಕೊಂಡವಳು.
ಈಗಲೂ ಮಾತಾಡ್ತಾಳೆ ಅವಳು. ಆಮೇಲೆ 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 ಏನು, ಖುಷಿನೂ ಇವಳಂಗೆ ಆಡೋದು, ಅವನು ಒಬ್ಬೊಬ್ಬನೇ ಆಟ ಆಡೋದಲ್ವಾ, ಒಬ್ಬೊಬ್ಬನೇ ಮಾತಾಡ್ತಾ ಆಟ ಆಡೋದು.
ನಿಜವಾಗ್ಲೂ ಯಾರ ಹತ್ರ ಏನೋ ಮಾತಾಡ್ತಾ ಇರ್ತೀನಿ, ನೀವು ಸುಮ್ಮನೆ ಮಂತ್ರ ಜಪಿಸ್ತಾನ.
ಅದಕ್ಕೆ ಅವಳಿಗೆ ಫಸ್ಟ್ ಸ್ಟ್ಯಾಂಡಲ್ಲಿ ಅವಳಿಗೆ ಮೋನೋ ಆಕ್ಟಿಂಗಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು. ಇಬ್ಬಿಬ್ರು ಮೂರ್ ಮೂರು ಜನದ ಆಕ್ಟಿಂಗ್ ಒಬ್ಬೊಬ್ಳೆ ಮಾಡ್ಕೊಂಡು ಫಸ್ಟ್ ಪ್ರೈಸ್.
ಅದು ಏನೋ ಮಾಡಕ್ ಹೋಗಿ ಗೂಬೆ ಕೆಲಸ ಏನೋ ಕತ್ತೆ ಕೆಲಸ ಮಾಡಿ ಬಂದದ, ಅದಕ್ಕೆ ಸಿಕ್ಕದು. ಏನ್ ಮಾಡೋದ?
ನಿನ್ ಯೋಗಿತೆಗೆ ಆ ಕೆಲಸ ಮಾಡ್ಬೇಕು.
ಅದೇ ನಮ್ ಇವಾಗ ನಾವು ನಾಟ್ಕೊಂಡೆಲ್ಲ ಬೆಳೆಯ್ತೀವಿ, ನೀನ್ ಹೇಳಿ
ನಾನು ದೊಡ್ಡಣ್ಣ.
ನಾನು ದಡ್ಡಣ್ಣ ಅನ್ಬೇಕು ಅವನು.
ನಾನು ದೊಡ್ಡಣ್ಣ, ನಾನ್ ಲೆಕ್ಕ ಹಾಕ್ತೀನಿ.
ಮಾಡಿದ್ಯಾ ನಾಟಕನ?
ನಿನ್ ಮಕ್ಕ ನೋಡ್ಕೊಂಡಿದ್ಯಾ? ನಾನು ಶಿವನ್ ಪಾತ್ರ ಮಾಡಿದ್ದೀನಿ, ಶಿವನ್ ಪಾತ್ರ.
ನಾವು ದುರ್ಯೋಧನ ಪಾತ್ರ ಮಾಡಿದೀವಿ, ಬಬ್ರುವಾಹನ ಪಾತ್ರ ಮಾಡಿದೀವಿ.
ಯಾವಾಗಪ್ಪ?
ಸದ್ಯದಲ್ಲಿ ಮಾಡಿರ್ಲಿಲ್ವಮ್ಮ?
ಕರ್ದು ಓಡಿಸ್ತೀವಿ, ಕರ್ದು ಓಡಿಸೋದ.
ಅದು ಹೂ ಅಂತ.
ಅದಕ್ಕೆ ನಾನಪ್ಪ.
ಬೇಡ ಅನ್ನೋದು ನಮ್ಮಪ್ಪ ಅಂತದೆ, ಸಾಕು ಬಿಡು.
ಅಪ್ಪ
ಹೆಂಗ್ ಹೇಳು ಅಪ್ಪ?
ಹಿಂಗ್ ಹೋಯ್ತೀನಿ, ಅಪ್ಪ ಒಳ್ಳೆ ಕಳಿಸ್ತೀನಿ.
ನಿಮ್ಮ ಅಪ್ಪ ಕೇಳ್ಬೋದು, ನಾ ಕೇಳಿಕ್ಕಿಲ್ಲ.
ಕೇಳ್ಬೇಡ, ನೀನ್ ಕೇಳ ಬಿಡು, ನಮ್ಮಪ್ಪ ಕೇಳೋದು ಬೇಡ, ನೀನ್ ಕೇಳೋ ಸಾಕು ಬಿಡು.
ಈಗ ಕೇಳಿಕಲ್ಲ ನೋಡ್ತೀಯಾ?
ಈಗ ನಾನು ಏನಾದ್ರು ಯಾಕೆ ಹೇಳನಪ್ಪ ನಿಂಗೆ? ಏನಾರು ಯಾಕೆ ಹೇಳ ಕೇಳು. ಈಗ ನೀನ್ ಸುಮ್ಮನೆ ಆಟಾಡ್ತಿದ್ದಿ.
ನಾ ಸುಮ್ಮನೆ ಮಾತಾಡ್ತಾ ಇಲ್ಲ. ನಾನ್ ಹೇಳ್ದೆ ಕೇಳ್ಬೇಕು ಅಂದ್ರೆ ಯಾಕೆ ಕೇಳೋರು?
ಯಾಕೆ ಕೇಳ್ಬೇಕು ಅವ್ರು ಕೇಳ್ತಾರೆ.
ಕೇಳ್ತೀವಿ.
ಅವ್ರು ಕೇಳ್ತೀವಿ ಅಂತ ಕೇಳ್ತೀವಿ.
ಕೇಳ್ತೀವಿ ಅಂದ್ರೆ ಹೇಗೆ ಗೊತ್ತಾ? ಇಂಥದ್ದು ಊಟ ಬೇಕು, ಇಂಥದ್ದು ಬಟ್ಟೆ ಬೇಕು, ಇಟ್ಕೊಳಕ್ಕೆ ಕೊಡ್ತೀವಿ.
ನಡಿ, ಎದ್ ನಡಿ.
ಕೇಳು. ನೀನ್ ಹೇಳ್ದಂಗೆ ಕೊಡಕ್ಕಾಗಿಲ್ಲ. ನೀನ್ ಹೇಳ್ದಂಗೆಲ್ಲ ಅಲ್ಲ. ನೀನ್ ಹೇಳ್ದಂಗೆಲ್ಲ ಅಲ್ಲ.
ಮಾತು ಲೋಕಾರೂಢಿ ಮಾತು.
ಇವ್ಳು ಹೇಳ್ದಂಗೆಲ್ಲ ಕೇಳ್ಬಿಡೋದಂತೆ.
ಈಗ ಏನಂದ್ರೆ, ಹ್ಞೂ ಕೇಳ್ತೀವಿ, ಬಟ್ಟೆ ಬೇಕು ಅಂದ್ರೆ ಬಟ್ಟೆ, ಊಟ ಬೇಕು ಅಂದ್ರೆ ಊಟ.
ಓ, ಕೇಳ್ದಿ ಸಲ ಕೊಟ್ಟಾರ ಈಗ ಮಾಡಿ ತಿನ್ನು.
ಏನಾದ್ರು ಬಟ್ಟೆ ಬೇಕು ಬಾ.
ಈಗ ಹೊತ್ತಾಗಿ ನೀನ್ ಕೇಳ್ತಾ ಅಂತ ಕೊಟ್ಟಿಲ್ವಾ?
ತಿನ್ನು.
ಏನ ಏನ ಏನ?
ಮಟನು, ಚಿಕನ್, ಏನ್ ಮೊಟ್ಟೆ, ಏನ್ ಎಲ್ಲ
ನಾನ್ ಬಿರಿಯಾನಿ ಕೇಳಿ ಮಾಡಿಸ್ತಾ.
ಮಾಡ್ಕೋಬೇಕಾಯ್ತು, ತಂದು ಕೊಡ್ತಿಲ್ವಾ?
ಇದು ಪಾಯಿಂಟ್ ಅಂದ್ರೆ.
ಮಾಡ್ಕೋಬೇಕಾಯ್ತಿಲ್ವಾ?
ಧರ್ಮ ಮಾಡ್ಕೊಳ್ಳೋದು ನಿನ್ ಧರ್ಮ.
ಮಾಡ್ಸ್ಕೊ ತಿನ್ನೋದ್ ನಿನ್ ಕರ್ಮ.
ಅದ್ ತಿನ್ನೋದು
ತಿನ್ನಕ್ಕೆ ತಿನ್ನು, ಮಾಡ್ಕೊಂಡಿರೋ.
ನಾನೇ ಮಾಡ್ಕೊ ತಿನ್ನೋದು.
ಈಗ ಬೇಕು ಅಪ್ಪ, ಈಗ ಬೇಕು ಅಂದ್ರೆ ಇನ್ನೂ 1 ಕೆಜಿ ತಂದ್ಕೊಡ್ತೀನಿ, ಮಾಡ್ಕೊನಿ.
ಆಯ್ತು, ತಗೊಬರೋ ಮಾಡ್ತೀನಿ.
ಈಗ ಕೊಡ್ತೀನಿ. ಮಾಡು, ರೆಡಿ ಮಾಡು.
ರೆಡಿ ಮಾಡ್ತೀನಿ.
ನೀನು ಒಬ್ಬಳೇ ತಿನ್ಬೇಕು.
ಆಯ್ತು.
ಅಯ್ಯೋ, 1 ಕೆಜಿ 2 ಕೆಜಿ ಬುಕ್ ತಗೊಂಡು ಸುಮ್ಮನೆ ತಿಂತ ಸುಮ್ಮನಿರಪ್ಪ, ಬೇಡ.
ತಿನ್ನಕ್ ಬೇಡ, ತಿಂದು ಎಷ್ಟಾದ್ರು ತಿನ್ಕೊಳ್ಳಿ.
ತಿನ್ನಕ್ಕೆ ಯಾರು ಇದ್ ಮಾಡ್ಸಲ್ಲ.
ತಿನ್ನಕ್
ತಿನ್ಲಿ ಅಲ್ಲ, ತಿನ್ಲಿ, ಹೇಳಿಲ್ದಾರ ನಾಲ್ಕು ತಿನ್ಲಿ, ತಿನ್ನೋದಕ್ಕೆ ಇದು ಮಾಡ್ಸೋಸಲ್ಲ ಅವರು.
ಸುಮ್ಮನೆ ಜಾಸ್ತಿ ಮಾತಾಡಬೇಡ. ನಾನು
ನಿಮ್ಮ ಅಪ್ಪನ ಎದುರ್ಸೋಗ ನನ್ನ ಎದುರ್ಸಕ್ ಬರ್ಬೇಡ.
ನನ್ನ ಅಪ್ಪ ಎದುರು ಸಾಕು ಬಿಡು.
ನಿಮ್ಮ ಅಪ್ಪನ ಎದುರ್ಸು, ನಿಮ್ಮ ಅಪ್ಪನಾರು ಎದುರ್ಕತ್, ನಾನಕ್ಕೆ ಎದುರ್ಕೊಳ್ಳೋದ?
ನೀ ಅದೇ ನಿನ್ ಮಕ್ಳಿಗೆ ಎದ್ಕೋಲ್ಲ.
ನನ್ನ ಮಗಳಿಗೂ ಎದುರ್ಕೊಳ್ಳಿಕಂದ್ರೆ ನಮ್ಮ ಮಕ್ಳಿಗೆ ಎದುರ್ಕ, ನಿನಗೆ ಎದುರ್ಕದ.
ಅಲ್ಲ, ನೀನು ಒಳ್ಳೆ ತಂದೆ ಅಲ್ಲ.
ಬೇಡ ಬೇಡ.
ಬೇಡ.
ಬೇಡ ಬಿಡು.
ಬೇಡ ಬಿಡು.
ಆಯ್ತು ಹೋಗಿ.
ಆಯ್ತು ಹೋಗು.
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 ಹೋಗು, ನನ್ಗೆ ಹೋಗು, ನೀನ್ ಹೋಗು.
ನಾನ್ ಒಳ್ಳೆ ತಂದೆ ಅಲ್ಲ ತಾನೇ?
ನಿಮ್ಮ ಅಪ್ಪಂಗಿಂತ ಒಳ್ಳೆ ತಂದೆ ನಮ್ಮಪ್ಪ
ಬಂದಿರೋ
ಅಂತ ಇದೀವಲ್ಲ, ನಿಮ್ಮ ಅಪ್ಪಂಗಿಂತ ಒಳ್ಳೆ ತಂದೆ ನಮ್ಮಪ್ಪ.
ಅಂದ್ರೆ ಏನ್ ಮೂರ್ ಜನ ಸುಮ್ನೆ ಮಕ ಮಕ ನೋಡ್ಕೊಂಡು ಕೂತಾರಲ್ಲ, ಯಾರಾದ್ರೂ ಡಿಫೆಂಡ್ ಮಾಡ್ಕೊಂಡು
ಕಂಟ್ರೋಲ್ ತಗೋ.
ನೀನುವೇ.
ನಾ ತಗೊಂಡಿನಿ.
ತಗೋ.
ತಗೊಂಡಿರ್ಕೆ ಹಿಂಗಿರೋದು ನಾನು ನನ್ನ ಜೀವನದಲ್ಲಿ ಇಷ್ಟು.
ನಾನ್ ತಗೊಳ್ದೆ ಹೆಂಗಿರ್ತೀನಿ ನೋಡೆ.
ನನ್ಗಂದ್ರೆ ಮತ್ತೆ
ನಾನ್ ತಗೊಳ್ದೆ ಹೆಂಗಿರ್ತೀನಿ ನೋಡೆ ಸುಮ್ನಿರು. ಅಲ್ಲ, ನಾನ್ ತಗೊಳ್ದೆ ಹೆಂಗಿರ್ತೀನಿ.
ಯಾವುದು ಲೆಕ್ಕಕ್ಕೆ ತಗೊಳ್ದೇನೆ, ಯಾರ್ದು ತಲೆ ಕೊಳೆಗೂ ಹಾಕೊಳ್ದೇನೆ ಬಾ.
ಎಲ್ಲ ಜಾತ್ರೆಗೆ ಹೊರಟ್ವಿ.
ಜಾತ್ರೆಗೆ ಹೊಂಟ್ವಿ. ಜಾತ್ರೆಗೆ ಹೊಂಟ್ವಿ.
ನಿಧಾನ.
ಫೋನ್ ತಗೋ.
ಬಾಯ್.
ಫೈನಲಿ ನಮ್ಮ ಊರ್ ಜಾತ್ರೆಗೆ ಬಂದ್ವಿ. ನಾವು ಬಂದಿರೋದು ಬಂದು ಇನ್ನೇನು ಹತ್ತತ್ರ 5 ಗಂಟೆ ಆಯ್ತಾ ಬಂತು. 5 ಗಂಟೆ ಆಯ್ತಾ ಇದ್ರು ಎಷ್ಟೊಂದು ರಶ್ ಐತೆ ನೋಡಿ. 7 ಗಂಟೆ ಅಷ್ಟರಲ್ಲೆಲ್ಲ ಫುಲ್ಲು ಕ್ಲೋಸ್ ಆಗಬೇಕು ಜಾತ್ರೆ. ಏನೋ ಕೊಡ್ತವ್ರೆ.
ಏನೋ ಅನ್ನ ಸಂತರ್ಪಣೆ ಏನೋ ಇರಂಗಪ್ಪ.
ಇದು ಬಂದು ಕಾಲ್ನಡಿಗೆ ದಾರಿ ಫ್ರೆಂಡ್ಸ್, ನಮ್ಮ ಊರ್ ಕಡೆಯಿಂದ ಬರುವಂತ ಕಾಲ್ ದಾರಿ ನಡಿಗೆ. ಅಲ್ಲೇನೆ
ಬನ್ನಿ ಹೋಗೋರು ತಗೊಂಡು.
ಕಾಲ್ ದಾರಿ ನಡಿಗೆಲೇನೆ ಇಷ್ಟೊಂದು ರಶ್ ಐತೆ. ಮೇನ್ ರೋಡಲ್ಲಂತೂ ಕಾಲ್ ಮಡ್ಗಕ್ಕೈತಲ್ಲ, ಮೇನ್ ರೋಡ್ ಕಡೆನೆ ಬರೋಣ. ಇಲ್ಲೆಲ್ಲ ಬೆಳಗ್ಗೆಯಿಂದ ಫುಡ್ ಡಿಸ್ಟ್ರಿಬ್ಯೂಟ್ ನಡೀತಾ ಇದೆ, ಅನ್ನ ಸಂತರ್ಪಣೆ.
ಏಯ್ ಗುಬ್ಬಿ.
ಆ ಕಡೆಯಿಂದನೇ ಬರೋಣ, ಮೇನ್ ರೋಡ್ ಕಡೆಯಿಂದನೇ ನಿಮ್ಗೆಲ್ರಿಗೂ ತೋರ್ಸಕ್ಕಾಗುತ್ತೆ ಎಷ್ಟು ರಶ್ ಇರುತ್ತೆ ಅಂತ ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ತುಂಬಾ ಅಂದ್ರೆ ತುಂಬಾನೇ ಟ್ರಾಫಿಕ್ ಐತೆ. ಒಂದ ಅರ್ಧ ಕಿಲೋಮೀಟರ್ ಹತ್ರ ಹತ್ರನೇ ಟ್ರಾಫಿಕ್ ಐತೆ, ಹಾಗಾಗಿ ಮುಂದೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಓ ಅಮ್ಮ ಇಲ್ಲ
ಹಲೋ.
ಆಗುತ್ತೆ, ಹಂಗಾಗಿ ಸರಿ ಅಂತ ಹೇಳಿ ಈ ಕಡೆ ರೋಡಲ್ಲೇನೆ ಗಾಡಿ ಟರ್ನ್ ಮಾಡ್ಕೊಂಡು ಬಂದ್ವಿ. ಎಲ್ಲಾ ಕಡೆ ನೋಡ್ತಾ ಇರ್ಬೋದು, ಜಿಗಿ ಜಿಗಿ ಅಂತ ಇದೆ. ಅಂಡ್ ನಾನು ವಾಯ್ಸ್ ಓವರ್ ಕೂಡ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇನ್ನು ಸೌಂಡ್ ಎಫೆಕ್ಟ್ ಜಾಸ್ತಿನೇ ಇರುತ್ತೆ. ಆದ್ರೂ ನಮ್ ಜಾತ್ರೆ ನೋಡೋದೇ ಖುಷಿ. ಎಲ್ಲ ಕಡೆ ಗಿಜಿ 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 ಅಂತ ಐತೆ. ಎಲ್ಲ ಬಿಸಿ ಬಿಸಿ ಜಿಲೇಬಿಗಳು ಗಮ್ ಅಂತ ಐತೆ ನೋಡಿ.
ಬಿಸಿ ಬಿಸಿ ಜಿಲೇಬಿ. ಚೌಕಾಶಿ ಚೌಕಾಶಿ ಮಾಡೋದು. ನೆಕ್ಸ್ಟ್ ಏನೇನೋ ಮಾಡ್ಸವ್ರೆ ಕಣಕ್ಕ.
ಅಲ್ಲಿ ತೋರ್ಸ್ಕೊಂಡು ಹೋಗ.
5 ಗಂಟೆ ಆಗೈತೆ ಫ್ರೆಂಡ್ಸ್, ಆದರೂ ಎಷ್ಟೊಂದು ರಶ್ಶು ಅಂದರೆ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಬರ್ತಾರೆ. ಹಾಗಾಗಿ ಒಂದೇ ದಿನದ ಜಾತ್ರೆ ಕೂಡ ಆಗಿರೋದ್ರಿಂದ ಹೆವಿ ರಶ್ಶು. ಗುಂಪು ಗುಂಪಲ್ಲಿ ಗೌರಿ, ಬಣ್ಣ ಬಣ್ಣದ ಚಿಟ್ಟೆ ಹೆಂಗೆ, ನನ್ನ ಎರಡು ಕಣ್ಣು. ಹಾಗೆ ಇದು ಬಂದು ದೇವಸ್ಥಾನ. ದೇವಸ್ಥಾನದಲ್ಲಿ ಏನು ಅಷ್ಟು ರಶ್ ಇರಲ್ಲ, ಯಾಕೆ ಅಂತಂದರೆ ಬೆಳಿಗ್ಗೆಯಿಂದ ಪೂಜೆ ಆಗಿರುತ್ತೆ. ಎಲ್ಲರೂ ಕೂಡ ಬೆಳಗ್ಗೆ ತಮ್ಮದೆಲ್ಲ ತೋರ್ಸೋದಿರುತ್ತೆ. ಇನ್ನು ನೆಕ್ಸ್ಟ್ ಹೊರಗಡೆಯಿಂದ ಬಂದಿರೋರು ಮಾತ್ರ ದೇವಸ್ಥಾನದೊಳಗಡೆ ಹೋಗಿ ಕೈ ಮುಗ್ಕೋಬೇಕು. ಮಧ್ಯಾಹ್ನ ಒಂದೇ ಆಂಟಿ, ಚೆನ್ನಾಗಿದ್ದೀರಾ? ಮಡಗ್ತೀನಿ. ಈಗ ಒಳಗಡೆ ದೇವಸ್ಥಾನದೊಳಗಡೆ ಬಂದ್ವಿ, ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಅಷ್ಟು ರಶ್ ಇಲ್ಲ ಅಂತ ಹೊರಗಡೆ ಅನ್ನಿಸ್ತು, ಬಟ್ ಒಳಗಡೆ ತುಂಬ ಅಂದರೆ ತುಂಬಾ ರಶ್ ಇತ್ತು. ಆದರೂ ಪರವಾಗಿಲ್ಲ, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಳಗಡೆ ಬಂದ್ವಿ. ತಾಯಿಗೂ ಕೂಡ ಅಷ್ಟೇ, ದೇವಸ್ಥಾನದೊಳಗಡೆನೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಣ್ಣಿನ ಅಲಂಕಾರ ಎಲ್ಲ ಮಾಡಿದರು. ನೋಡಿದ್ರಿ ಅಲ್ವಾ? ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ ಅಷ್ಟೇ, ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ರಶ್ ಇದ್ದ ಕಾರಣ ಕೈಯೆಲ್ಲ ಮೇಲೆ ಎತ್ತಕ್ಕಾಗ್ತಿರ್ಲಿಲ್ಲ. ಅದಾದಮೇಲೆ ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಅವ್ರೆ ಅಂತ. 7 ಗಂಟೆ ಅಷ್ಟರಲ್ಲಿ ಈ ದೇವಸ್ಥಾನದಲ್ಲಿ ಇರೋದೇ ಸಂಪ್ರದಾಯ ಹಂಗೆ. ಕತ್ತಲೆ ಆದಮೇಲೆ ಯಾವುದೇ ಥರದ ಜನಜಂಗುಳಿನೂ ಇಲ್ಲಿ ಇರಬಾರ್ದು. ತಾಯಿ ರಾತ್ರಿ ಹೊತ್ತು ಬಂದು ಎಲ್ಲ ದೇವಿಗಳನ್ನೂ ಕರೆದು ಅವಳು ಊಟ ಮಾಡಿಸಿ ಕಳಿಸ್ತಾರೆ ಅನ್ನೋದು ಆಗಿಂದ ಇಲ್ಲಿ ಸಂಪ್ರದಾಯ ಇರೋದು. ಅಂದರೆ ಅವರ ಅಕ್ಕ ತಂಗಿರು ಅಂತ ಎಲ್ಲ ಏನಿರ್ತಾರೆ ಅವ್ರನ್ನೆಲ್ಲ ಕರೆದು ತಾಯಿ ಇವತ್ತು ಸಂತೋಷವಾಗಿರೋ ಪ್ರಯುಕ್ತ ಎಲ್ಲರನ್ನೂ ಕರೆದು ರಾತ್ರಿ ಅವ್ರಿಗೆಲ್ಲ ಊಟ ಮಾಡಿಸಿ ಸಂತೃಪ್ತಿಗೊಳಿಸಿ ಕಳಿಸ್ತಾರೆ ಅನ್ನೋದು ಆಗಿನಿಂದ ನಡ್ಕೊಂಡು ಬಂದಿರುವಂಥ ಸಂಪ್ರದಾಯ. ಹಂಗಾಗಿ ರಾತ್ರಿ 7 ಗಂಟೆ ಮೇಲೆ ಯಾವುದೇ ಥರದ ಜನನೂ ಕೂಡ ಇಲ್ಲಿ ಇರಲ್ಲ, ಮತ್ತು ಯಾವುದೇ ಥರದ ಲೈಟ್ಗಳನ್ನು ಕೂಡ ಹಾಕಿರಲ್ಲ, ಪೂರ್ತಿ ಕತ್ತಲೆ ಬಿಟ್ಟಿರಬೇಕಂತೆ.
ಹಾಗಾಗಿ ಎಲ್ಲರೂ ಕೂಡ ಆದಷ್ಟು ಬೇಗನೆ ಬಂದು ಹೋಗ್ತಾರೆ. 5 ಗಂಟೆ ಆಗಿದೆ. 5 ಗಂಟೆ ಆದರೂ ತುಂಬ ಅಂದರೆ ತುಂಬ ರಶ್ ಐತೆ. ಹೆಂಗೆ ಯಾಕಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ಹೊರಗಡೆಯವರೆಲ್ಲರೂ ಬಂದು ಹೋಗಿರ್ತಾರೆ, ಇನ್ನು ಸಂಜೆ ಈ ಅಕ್ಕಪಕ್ಕದ ಊರುಗಳವರು ಬರ್ತಾರೆ. ಹಾಗಾಗಿ ಎಷ್ಟೊಂದು ರಶ್ ಇರ್ತಾರೆ. ನೋಡ್ತಿದ್ದೀರಲ್ಲ ಎಷ್ಟೊಂದು ಜನ ಇದ್ದಾರೆ ಅಂತ ತೋರಿಸ್ತಾನೆ ಇದ್ದೀನಿ ನಾನು. ಅದಾದಮೇಲೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದವರೇನೆ ಸ್ವಲ್ಪ ಖಾರ ಕಡಲೆಪುರಿ ಎಲ್ಲನೂ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ವಿ. ತೊಗೋತಿದ್ದಂಗೆ ಜೋರು, ಒಂದೇ ಸಾರಿ ಜೋರು ಮಳೆ ಶುರುವಾಗ್ಬಿಡ್ತು. ನಮ್ಮ ಲೈಫಲ್ಲೇ ನಾವು ಕಂಡ ಮಟ್ಟಿಗೆ ಯಾವಾಗಲೂ ಕೂಡ ಇಷ್ಟೊಂದು ಜೋರು ಮಳೆ, ಜೋರು ಮಳೆ ಎಲ್ಲ ಈ ಜಾತ್ರೆ ಹೊಸ್ಲು ಮಾರಮ್ಮನ ಜಾತ್ರೆ ದಿನ ಮಳೆ ಬಂದಿರೋದನ್ನೇ ನೋಡಿಲ್ಲ. ಇದೇ ಫಸ್ಟ್ ಟೈಮು ನಾವು ಜಾತ್ರೆಗೆ ಬಂದು ಮಳೇಲಿ ನೆನ್ಕೊಂಡು ಹೋಗಿದ್ದು ಅಂತಲೇ ಹೇಳ್ಬೋದು. ಅಷ್ಟು ಜೋರಂದರೆ ಜೋರು ಮಳೆ ಶುರುವಾಗೋಯ್ತು. ಸಣ್ಣ ಸೋನೆ ಸಣ್ಣ ಮಳೆ ಅಂತಲೂ ಏನಲ್ಲ, ತೀರಾ ಅಂದರೆ ತೀರನೇ ಜೋರು ಮಳೆ ಬಂದ್ಬಿಡ್ತು ಅಂತ ಹೇಳ್ಬೋದು. ಒಂದು ಕ್ಷಣ ಜಾತ್ರೆ ಪೂರ್ತಿ ಮೌನ ಆಚರಿಸ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಎಲ್ಲಿ ಜಾಗ ಐತೆ ಹೋಗಿ ನಿಂತ್ಕೊಳ್ಳೋಣ ಅಂತ ಹುಡುಕೊಂಡು ಹುಡುಕೊಂಡು ಹೋಗಿ ಹೋಗಿ ಟಾರ್ಪಲೆಲ್ಲ ಕಟ್ಟಿರೋ ಕಡೆ ನಿಂತ್ಕೋತಾ ಇದ್ರು. ಫೈನಲಿ ಯಾರ ಜೊತೆ ಫೈನಲಿ ಏನು ನೋಡ್ಲಿಲ್ಲ ಫ್ರೆಂಡ್ಸ್. ಮಳೆ ಅಂತ ಅಂದ್ರೆ ವಿಪರೀತ ಮಳೆ ಬಂದ್ಬಿಡ್ತು. ನನ್ನ ಮಗನ್ ಬೇರೆ ಬಸ್ ಹತ್ಸ್ಬಿಟ್ಟವ್ರೆ ನಮ್ಮ ಮನೆಯವರು. ಇಲ್ಲಿಂದ ನಾನು ಬಿಳ್ಕೆರೆಗೆ ಹೋಗಿ, ಬಿಳ್ಕೆರೆಯಿಂದ ಅವನನ್ನು ಕರ್ಕೊಂಡು, ಮಳೆ ಸೋನೆ ಇನ್ನೂ ಬರ್ತಾನೆ ಐತೆ, ಕಂಪ್ಲೀಟಾಗಿ ಸ್ಟಾಪ್ ಆಗಿಲ್ಲ.
ಬಂದಿದ್ದು ಬಸ್.
ಸಖತ್ ಚಳಿ ಐತೆ. ಜಾತ್ರೆ ನೋಡ್ಲಿಲ್ಲ, ದೇವ್ರಿಗೆ ದರ್ಶನ ಮಾಡ್ಕೊಂಡು ಹೊರಟ್ಬಿಟ್ಟೆ ನಾನು. ದೇವ್ರಿಗೆ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಿದ್ದಂಗೆನೆ ಬಸ್ ಹತ್ಸಿದ್ದೀನಿ ಅಂತ ಫೋನ್ ಮಾಡಿದ್ರು. ಬಸ್ಸಲ್ಲಿ ಬಂದರೆ ಏನಿಲ್ಲಿ ಅಲ್ಲಿಂದ ಬಿಳ್ಕೆರೆಗೆ ಒಂದು 20 ಮಿನಿಟ್ಸ್ ಜರ್ನಿ ಅಷ್ಟೇ. ಹಂಗಾಗಿ ಹೊರಟ್ಬಿಟ್ಟೆ. ಇನ್ನು ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಹೋಗೋಷ್ಟ್ರಲ್ಲಿ ಆಯ್ತದೆ ಅಂತ ನಾನು ಬರುವಷ್ಟ್ರಲ್ಲಿ ಆಲೇ ಬಂದೇ ಬಿಟ್ಟಿದ್ದ. ಪೊಟ್ಯಾಟೊ ಟ್ವಿಸ್ಟರ್ ತಗೋತಾ ಇದ್ದಾರೆ, ಅದೊಂದು ತಗೊಂಡು ಹೊರಡೋದಷ್ಟೇ. ಅಕ್ಕ ಮಳೆ ಮಳೆ ಫ್ರೆಂಡ್ಸ್, ನಮ್ಮ ನಡ್ಡಟ್ಟಿ ಎಲ್ಲ ನೆಂದೋಗ್ಬಿಟ್ಟೈತೆ. ಹೆಂಗ್ ಕುಟ್ಟೈತೆ ನೋಡಿ. ಯಾಕಮ್ಮ ಫ್ರೆಂಡ್ಸ್, ಎಲ್ಲ ಎಷ್ಟು ಚಂದಾಗಿ ರೆಡಿಯಾಗಿ ಹೋಗಿದ್ದು ಜಾತ್ರೆ ನೋಡಕ್ಕೆ. ನಮ್ಮ ಅಕ್ಕನ ಹಳೆ ಬಟ್ಟೆ ಅಳ್ಸೋಗ್ದಂಗ್ ಬಂದವಳೆ ಕಣ್.
ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ.
ಯಾಕೋ ಸಕ್ಕ ಚಳಿ ಐತೈತೆ.
ಗಜ ಏನು ಅವ್ರ ಅಪ್ಪ ಬರೀಕಿಲ್ಲ.
ಇಲ್ಲೇ ಬರೀಕಂದ್ರೆ.
ಕಾಲೇಜ್ಗೆ ಹೋಗೋದ್ ಬೇಡವಾ ಬೆಳಿಗ್ಗೆಗೆ?
ಅಲ್ಲಿದೆ.
ಇವತ್ತು ರಜಾ ಹಾಕೊಂಡವ್ನೆ.
ನಾವು ಊಟ ಮಾಡಲ್ಲ ಅಂತ ಬೇಳೆ ಸಾಂಬಾರು ರೆಡಿ ಬಿಸಿ ಆಗ್ತಾ ಇದೆ. ಮಾ ನನಗೆ ಯಾಕೆಂದರೆ ಚಳಿ ಗಡ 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 ಅನ್ನಿಸ್ತದೆ ಜೀವ ಕಣಪ್ಪ.
ಏನಂದ?
ಸಾರಿ ಫ್ರೆಂಡ್ಸ್, ಸ್ವಲ್ಪ ಒಳಗಡೆ ಲೈಟ್ ಬೆಳಕು ಕಡಿಮೆ.
ಹೆಂಗೋ ಕಾಲ ಕುಡಿದ್ರೆ ಕೈ ಮಾಮಾರು.
ಅದ್ನೂ ಹಾಕಿ ಇದ್ನೂ ಹಾಕಿ ಅಂತಾರೆ.
ಮುತ್ತದಕಪ್ಪ ಅಂತಾರೆ ಹೆಂಗೆ ಖುಷಿ.
ಏನ?
ಹೇಳು.
ಇಂಚು ಸಾಕು ಪೀಸು ನೋಡಿ.
ಗೊಜ್ಜು.
ಏಕೆ ಸಾಕು ಬೇಡವಾ?
ಬೇಡ.
ಪಾಪ ನನ್ನ ಮಗಳಿಗೆ ಯಾರೂ ಬಡಿಸ್ಕೊಡೋರಿಲ್ಲ ಫ್ರೆಂಡ್ಸ್. ಅವ್ರ ಅಜ್ಜಿ ತಾತ ತಮ್ಮಂದ್ರಿಗೆಲ್ಲ ಅವಳೇ ಬಡಿಸ್ಬಿಟ್ಟು
ಬದನೆಕಾಯಿ.
ಈಗ ಅವಳು ಬಡಿಸ್ಕೊತಾ ಇದ್ದಾಳೆ.
ಬೇಡ, ತಿನ್ಬಿಡಕ್ಕೆ.